ಏಷ್ಯಾದ ಅತಿ ದೊಡ್ಡ ಏರ್ ಶೋಗೆ ಇದೀಗ ಭಾರಿ ರೆಸ್ಪಾನ್ಸ್ ಸಿಕ್ಕಿದೆ. ಇನ್ನು ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ ಬೆಂಗಳೂರಿನಲ್ಲಿ ನಡೆಯುತ್ತಿರುವಂತಹ ಏರ್ ಶೋ. ನಾಲ್ಕನೇ ದಿನಕ್ಕೆ ಕಾಲಿಟ್ಟ ಬೆಂಗಳೂರು ಏರ್ ಶೋ ಏಷ್ಯಾದಲ್ಲಿ ಅತಿ ದೊಡ್ಡ ಏರ್ ಶೋಗೆ ಭಾರಿ ರೆಸ್ಪಾನ್ಸ್ ಸಿಕ್ಕಿರುವಂತದ್ದು. ಕಳೆದ ಮೂರು ದಿನಗಳಲ್ಲಿ ಲಕ್ಷಾಂತರ ಜನರು ಏರ್ ಶೋವನ್ನ ವೀಕ್ಷಿಸಿದ್ದಾರೆ. ಯಲಹಂಕದ ವಾಯುನೆಲೆಯಲ್ಲಿ ನಡೆಯುತ್ತಿರುವಂತಹ ಏರ್ ಶೋ ಇದು. ಫೆಬ್ರವರಿ ಹದಿನಾಲ್ಕರವರೆಗೆ ನಡೆಯಲಿರುವಂತಹ ಹದಿನೈದನೇ ಆವೃತ್ತಿಯ ಏರ್ ಶೋ. ಇಂದಿನಿಂದ ಸಾರ್ವಜನಿಕರಿಗೆ ಏರ್ ಶೋಗೆ ಏರ್ ಶೋ ವೀಕ್ಷಣೆಗೆ ಅವಕಾಶ ಕೂಡ ಕಲ್ಪಿಸಿಕೊಡಲಾಗುತ್ತೆ. ನೋಡಿ, ನಾಲ್ಕನೇ ದಿನಕ್ಕೆ ಕಾಲಿಟ್ಟಂತಹ ಬೆಂಗಳೂರು ಏರ್ ಶೋ ಏಷ್ಯಾದಲ್ಲಿ ಅತಿ ದೊಡ್ಡ ಏರ್ ಶೋಗೆ ಇದೀಗ ಭಾರಿ ರೆಸ್ಪಾನ್ಸ್ ಸಿಕ್ಕಿರುವಂತದ್ದು. ಕಳೆದ ಮೂರು ದಿನಗಳಲ್ಲಿ ಲಕ್ಷಾಂತರ ಜನರು ಏರ್ ಶೋವನ್ನ ವೀಕ್ಷಿಸಿದ್ದಾರೆ. ಇನ್ನು ಯಲಹಂಕದ ವಾಯುನೆಲೆಯಲ್ಲಿ ನಡೆಯುತ್ತಿರುವಂತಹ ಏರ್ ಶೋ ಇದು. ಫೆಬ್ರವರಿ ಹದಿನಾಲ್ಕರವರೆಗೆ ಹದಿನೈದನೇ ಆವೃತ್ತಿಯ ಏರ್ ಶೋ ನಡೆಯುತ್ತೆ. ಇಂದಿನಿಂದ ಸಾರ್ವಜನಿಕರಿಗೂ ಕೂಡ ವೀಕ್ಷಣೆಗೆ ಅವಕಾಶವನ್ನ ಕಲ್ಪಿಸಿಕೊಡಲಾಗುತ್ತೆ. ಇನ್ನು ಏರ್ ಶೋಗೆ ತೆರಳುವವರಿಗೆ ಉಚಿತ ಬಿಎಂಟಿಸಿ ಸೇವೆ ಕೂಡ ಕಲ್ಪಿಸಿಕೊಡಲಾಗುತ್ತೆ. ಇನ್ನು ಏರ್ ಶೋ ಪಾಸ್ ಇದ್ದವರಿಗೆ ಉಚಿತ ಬಸ್ ಪ್ರಯಾಣ. ನಗರದ ಪ್ರಮುಖ ಬಸ್ ನಿಲ್ದಾಣದಿಂದ ಏರ್ ಶೋ ನಡೆಯುವ ಸ್ಥಳದವರೆಗೆ ಪ್ರಯಾಣಿಸಲು ಅವಕಾಶ ಕೂಡ ಕೊಡಲಾಗುತ್ತೆ. ಏಷ್ಯಾದಲ್ಲೇ ನಡೆಯುತ್ತಿರುವಂತಹ ಅತಿ ದೊಡ್ಡ ಏಷ್ಯಾದ ಅತಿ ದೊಡ್ಡ ಏರ್ ಶೋ ಇದು ಬೆಂಗಳೂರಿನಲ್ಲಿ ನಡೀತಾ ಇದೆ. ಯಲಹಂಕದ ವಾಯುನೆಲೆಯಲ್ಲಿ ನಡೆಯುತ್ತಿರುವಂತಹ ಏರ್ ಶೋ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಇನ್ನು ಮಂಜುನಾಥ್, ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ ಬೆಂಗಳೂರಿನ ಏರ್ ಶೋ. ಕಳೆದ ಮೂರು ದಿನಗಳಲ್ಲಿ ಲಕ್ಷಾಂತರ ಜನರು ಕೂಡ ಏರ್ ಶೋ ಅನ್ನ ವೀಕ್ಷಣೆ ಮಾಡಿದ್ದಾರೆ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಮಂಜುನಾಥ್.
ಮಟ್ಟದಲ್ಲಿ ಸಾಕಷ್ಟು ಸಾಕಷ್ಟು ಸಾಧನೆ ಮಾಡುವಂತ ಕೆಲಸ ಆಗ್ತಾ ಇದೆ. ಏಷ್ಯಾದಲ್ಲೇ ಇದು ಆ ದೊಡ್ಡ ಒಂದು ವಿಮಾನ ಯಾನ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಏರ್ ಶೋ ಕಾರಣದಿಂದಾಗಿ ಲಕ್ಷಾಂತರ ಜನ ಈಗಾಗಲೇ ಬಂದು ಭೇಟಿ ನೀಡಿ ಹೋಗಿರುವಂತ ಕೆಲಸ ಆಗಿದೆ. ಜೊತೆಗೆ ಉದ್ಯಮಿಗಳಾಗ್ಬೋದು, ಆ ಏರ್ ಶೋ ಅಧಿಕಾರಿಗಳಾಗ್ಬೋದು, ಎಲ್ಲರೂ ಕೂಡ ಈ ಒಂದು ವಿಚಾರವಾಗಿ ಬಂದು ವಿಸಿಟ್ ಮಾಡಿ ಹೋಗಿರುವಂತದ್ದು. ಜೊತೆಗೆ ಅತ್ಯಾಧ ಅತ್ಯಾಧುನಿಕ ತಂತ್ರಜ್ಞಾನ ಇರುವಂತಹ ಫ್ಲೈ ಫ್ಲಾ ಫ್ಲೈಟರ್ ಜೆಟ್ಗಳು, ಜೊತೆಗೆ ಆ ಸೇರಿದಂತೆ ನಾನಾ ರೀತಿಯ ಉಪಕರಣಗಳೆಲ್ಲವನ್ನು ಕೂಡ ವೀಕ್ಷಣೆ ಮಾಡಿ ಹೋಗಿರುವಂತದ್ದು. ಅದಾದ ಬಳಿಕ ಇವತ್ತಿನಿಂದ ಸಾರ್ವಜನಿಕರಿಗೆ ಮುಕ್ತವಾದಂತಹ ಪ್ರವೇಶಕ್ಕೆ ಅವಕಾಶ ನೀಡಲಾಗಿದೆ. ಯಲಹಂಕ ವಾಯು ನೆಲೆಯಲ್ಲಿ ನಮಗೂ ಕೂಡ ಅವಕಾಶ ಸಿಗ್ಲಿ, ಯಾವಾಗ ಸಿಗುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಕಾದಿದ್ದಂತಹ ಜನರಿಗೆ ಇವತ್ತು ಮುಕ್ತವಾದ ಪ್ರವೇಶವನ್ನ ಕೊಡ್ಲಿಕ್ಕೆ ಸದ್ಯಕ್ಕಂತೂ ಆ ವಾಯುನೆಲೆ ಸಿದ್ಧ ಆಗಿರುವಂತದ್ದು. ಇದೇ ಕಾರಣಕ್ಕಾಗಿಯೇ ಬೆಳಗ್ಗೆಯಿಂದಲೂ ಕೂಡ ಸಾಕಷ್ಟು ಜನ ಬಂದು ಹೋಗುವಂತ ಕೆಲಸ ಆಗ್ತಾ ಇದ್ದಾರೆ ಎನ್ನುವಂತ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಮೂರು ದಿನಗಳ ಕಂಪ್ಲೀಟ್ ಆದ ಬಳಿಕ ಇವತ್ತು ನಾಲ್ಕು ಮತ್ತೆ ನಾಳೆಗೆ ಎರಡು ದಿನಗಳ ಕಾಲ ಜನರಿಗೆ ಅವಕಾಶ ಇರೋ ಕಾರಣದಿಂದಾಗಿ ಎರಡು ದಿನದಲ್ಲಿ ಹೆಚ್ಚು ಕಡಿಮೆ ಮೂರು ಲಕ್ಷಕ್ಕಿಂತಲೂ ಹೆಚ್ಚು ಜನ ವಿಸಿಟ್ ಮಾಡುವಂತ ಸಾಧ್ಯತೆ ಇದೆ. ಈಗಾಗಲೇ ನಾಲ್ಕು ಲಕ್ಷಕ್ಕೂ ಹೆಚ್ಚು ಜನ ಬಂದು ಹೋಗಿದ್ದಾರೆ. ಉದ್ಯಮಿಗಳು ಸೇರಿದಂತೆ ಅಧಿಕಾರಿಗಳೆಲ್ಲರೂ ಕೂಡ ವಿಸಿಟ್ ಮಾಡಿ ಹೋಗಿರುವಂತ ಕಾರಣದಿಂದಾಗಿ ಇನ್ನೊಂದಷ್ಟು ಜನ ಇಲ್ಲೇ ಉಳ್ಕೊಂಡಿದ್ದಾರೆ. ಇದರ ಒಟ್ಟಾರೆಯಾಗಿ ಆ ಜೊತೆಗೆ ಏರ್ ಶೋ ಏನು ಮ್ಯಾನೇಜ್ಮೆಂಟ್ ಏನಿದೆಯೋ ಆ ಮ್ಯಾನೇಜ್ಮೆಂಟ್ಗೂ ಕೂಡ ಒಂದು ನಿರೀಕ್ಷೆ ಇಟ್ಕೊಂಡಿದ್ರು, ಎರಡು ಲಕ್ಷಕ್ಕಿಂತಲೂ ಹೆಚ್ಚು ಜನ ವಿಸಿಟ್ ಮಾಡ್ತಾರೆ ಎನ್ನುವ ಒಂದು ನಿಟ್ಟಿನಲ್ಲಿ ನಿರೀಕ್ಷೆ ಇಟ್ಕೊಂಡಿದ್ರು. ಅದಕ್ಕಿಂತಲೂ ಹೆಚ್ಚಿನ ಜನ ಈಗಾಗಲೇ ವಿಸಿಟ್ ಮಾಡಿ ಹೋಗಿರುವಂತಹ ಸಾಧ್ಯತೆ ಕೂಡ ಇದೆ. ಒಟ್ಟಾರೆಯಾಗಿ ನಾಳೆ ಕಂಪ್ಲೀಟ್ ಆದ ಬಳಿಕ ಆ ಅಂತಿಮವಾಗಿ ಒಂದು ಸುದ್ದಿಗೋಷ್ಠಿ ಮಾಡ್ತಾರೆ, ಎಷ್ಟು ಜನ ವಿಸಿಟ್ ಮಾಡಿದ್ರು, ಜೊತೆಗೆ ಏನೆಲ್ಲ ವಿಶೇಷತೆಗಳು ಇದ್ವು ಎನ್ನುವಂತ ನಿಟ್ಟಿನಲ್ಲಿ ಅಂತಿಮವಾದಂತಹ ಸುದ್ದಿಗೋಷ್ಠಿ ನಡೆಸಿದ ಬಳಿಕ ಅಷ್ಟೇ ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ಹೇಳ್ಬೇಕಂತಂದ್ರೆ ಕಳೆದ ಮೂರು ದಿನಗಳಿಂದ ವಾಯುನೆಲೆಯ ಒಂದು ಏರ್ ಶೋ ಏನಾಗ್ತಾ ಇದೆಯೋ ಬಾನಂಗಳದಲ್ಲಿ ಸಾಕಷ್ಟು ಯುದ್ಧ ವಿಮಾನಗಳು ಅದರದ್ದೇ ಆದಂತಹ ಶಕ್ತಿ ಪ್ರದರ್ಶನ ನೀಡಿರುವಂತದ್ದು. ಜೊತೆಗೆ ಆ ಇದು ಭಾರತದ ಭಾರತದ ಸಾಕಷ್ಟು ಯುದ್ಧ ವಿಮಾನಗಳು ಕೂಡ ಅದರದ್ದೇ ಆದಂತಹ ಶಕ್ತಿ ಪ್ರದರ್ಶನ ತೋರಿಸಿರುವಂತದ್ದು. ಜೊತೆಗೆ ಇವತ್ತು ಕೂಡ ಸಾಕಷ್ಟು ಯುದ್ಧ ವಿಮಾನಗಳ ಒಂದು ಶಕ್ತಿ ಪ್ರದರ್ಶನ ಇದೆ. ಜೊತೆಗೆ ಇವ ಇವುಗಳ ಶಕ್ತಿ ಎಷ್ಟಿರಬಹುದು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಕುತೂಹಲದಿಂದ ಕಾಯ್ತಿರ್ತಕ್ಕಂಥ ಜನರಿಗೆ ಹತ್ತಿರದಿಂದ ನೋಡೋ ಅವಕಾಶ ಕೂಡ ಸಿಕ್ಕಿರುವಂತ ಕಾರಣದಿಂದಾಗಿ ಕಾತುರದಿಂದ ಈಗಾಗಲೇ ಬಂದು ಹೋಗುವ ಈಗಾಗಲೇ ಅಂದ್ರೆ ಗೇಟ್ಗಳೇನಿರ್ತವೋ ಸುಮಾರು ಗೇಟ್ಗಳಿದ್ದಾವೆ, ವಾಯುನೆಲೆಯ ಗೇಟ್ಗಳು. ಆ ಗೇಟ್ಗಳ ಬಳಿ ಈಗಾಗಲೇ ಜನ ಸಾಕಷ್ಟು ಜನ ಬಂದು ಕಾಯ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಎಂಟೂವರೆ ಒಂಬತ್ತು ಗಂಟೆಗೆ ಅವ್ರಿಗೂ ಕೂಡ ಅವಕಾಶ ಇರೋ ಕಾರಣದಿಂದಾಗಿ ಒಳಗಡೆ ಪ್ರವೇಶ ಆಗ್ತಿದ್ದಂಗೆ ಅವರ ಮನಸ್ಸು ಮಂದಹಾಸಕ್ಕೆ ಹೋಗೋದಂತೂ guarantee. Deepti.
Thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಏಷ್ಯಾದಲ್ಲಿ ಅತಿ ದೊಡ್ಡ ಏರ್ ಶೋ ಇದು. ಇದಾಗಲೇ ಭಾರಿ ರೆಸ್ಪಾನ್ಸ್ ಸಿಕ್ಕಿದೆ. ಇನ್ನಷ್ಟು ಬಾ ಒಳ್ಳೆ ರೆಸ್ಪಾನ್ಸ್ಗೆ ನಿರೀಕ್ಷೆ ಕೂಡ ಇದೆ. ಯಲಹಂಕದ ವಾಯುನೆಲೆಯಲ್ಲಿ ನಡೆಯುತ್ತಿರುವಂತಹ ಏರ್ ಶೋ ಇಂದಿನಿಂದ ಸಾರ್ವಜನಿಕರಿಗೂ ಕೂಡ ಏರ್ ಶೋ ವೀಕ್ಷಣೆಗೆ ಅವಕಾಶ ಕಲ್ಪಿಸಿಕೊಡಲಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.